ಎಲ್ಲ ಮಾಧ್ಯಮ ಮಿತ್ರರಿಗೆ, ನಮ್ಮ ಸ್ನೇಹಿತರಿಗೆ, ಗೆಳೆಯರಿಗೆ ಮತ್ತು ಚಿತ್ರತಂಡದ ಪ್ರತಿಯೊಬ್ಬ ಸದಸ್ಯರಿಗೂ ಹಾಗೂ ನನ್ನ ಸ್ನೇಹಿತ, ಮಿತ್ರ ಮತ್ತು ಗೆಳೆಯ, ಚೈಲ್ಡ್ಹುಡ್ ಫ್ರೆಂಡ್ ಮತ್ತು ನಮ್ಮ ಭಾರತದ ಹೆಮ್ಮೆಯ ಒಂದು ಮಾಜಿ ನಾಯಕ, ನಮ್ಮ ಕರ್ನಾಟಕದ ಹೆಮ್ಮೆಯ ಕನ್ನಡಿಗ ಅವ್ರಿಗೆ ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತ. ಅದೇ ನಿಟ್ಟಿನಲ್ಲಿ ನಮ್ಮೆಲ್ಲರ ಮನೆ ಮಾತಾಗಿರುವಂಥ ನನ್ನ ನೆಚ್ಚಿನ ನನ್ನ ಮೆಚ್ಚಿನ ನಟ ಪುನೀತ್ ರಾಜ್ಕುಮಾರ್ ಅವರ ಧರ್ಮಪತ್ನಿ ಅಶ್ವಿನಿ ರಾಜ್ಕುಮಾರ್, ಹಲವಾರು ಯುವ ಪ್ರತಿಭೆಗಳಿಗೆ ಅವಕಾಶ ಕೊಟ್ಟಂಥ ನಿರ್ಮಾಪಕಿ ಮತ್ತು ಹೊಸ ಒಂದು ಅಲೆಯ ಸಿನಿಮಾಗಳನ್ನು ಮಾಡಿದಂಥ ನಿರ್ಮಾಪಕಿ ಮತ್ತು ಈ ಒಂದು ಕಾರ್ಯಕ್ರಮಕ್ಕೆ ಬೆಳಕು ನೀಡ್ತಾರ ಅಂತ ಅಶ್ವಿನಿ ಪುನೀತ್ ರಾಜ್ಕುಮಾರ್ ಅವ್ರಿಗೆ ಸ್ವಾಗತ. ಮತ್ತು ಈ ಥರ ಒಂದು ಪ್ರೀ ಟೀಸರ್ ಮಾಡ್ಬೇಕಾದ್ರೆ ಆ, ಎಷ್ಟು ಕಷ್ಟ ಇದೆ ಅಂತಂದರೆ, ಏನೂ ತೋರಿಸ್ಬಾರ್ದು, ಬಟ್ ಎಲ್ಲ ತೋರಿಸ್ಬೇಕು. ಆ ರೀತಿಯಲ್ಲಿ ನಾನು ಏನು ತೋರಿಸೋದು, ಏನು ಬಿಡೋದು ಅನ್ನೋದನ್ನು ಇಲ್ಲಿ ಎಲ್ಲ ಯೋಚನೆ ಮಾಡಿಬಿಟ್ಟು ಮತ್ತು ಆ, ನನ್ನ ಮಗ ಸಮರ್ಜಿತ್ ಲಂಕೇಶನ್ನ ಯಾವ ರೀತಿಯಲ್ಲಿ ತೋರಿಸ್ಬೇಕು ಅಂತ ಆ ಒಂದು ಹಲವಾರು ವಾದ ವಿವಾದಗಳ ಮಧ್ಯೆ ನಮ್ಮ ಮನೆಯಲ್ಲಿ ಅದ್ರ ಮಧ್ಯೆ ಈ ಥರ ಒಂದು ಟೀಸರ್ನ ಮಾಡಿ ತೋರಿಸಿ ಅವನಿಗೆ ಮೆಚ್ಚಿಸೋದು ಫಸ್ಟು. ಇಡೀ ಕರ್ನಾಟಕಕ್ಕೆ ಮೆಚ್ಚೋದಲ್ಲ, ನನ್ನ ಮಗನಿಗೆ ಮೆಚ್ಚಿಸ್ಬೇಕು ಫಸ್ಟು. ಅದರಲ್ಲಿ ನಾನು ಗೆದ್ದೀನಿ ಅಂದ್ಕೊಂಡಿದ್ದೀನಿ. ಸೊ ಅದಾದ ನಂತರ ನೆಕ್ಸ್ಟ್ ಅಫ್ಕೋರ್ಸ್ ಸಾನಿಯಾ ಅಯ್ಯರ್. ಅವ್ರ ಬಗ್ಗೆ ಹೆಚ್ಚು ಮಾತಾಡಲ್ಲ ನಾನೀಗ. ಹಲವಾರು ಪತ್ರ ಪತ್ರಿಕಾಗೋಷ್ಠಿಗಳಿದೆ, ಆದರೆ ಒಂದು ಮಾತನ್ನು ಹೇಳಬಲ್ಲೆ, she is the name to watch out for in the future. ನೋಡ್ತಾ ಇರಿ. ನಾನು ಇದೇ ಮಾತು ದೀಪಿಕಾ ಪಡುಕೋಣೆ ಬಗ್ಗೆ ಹೇಳಿದ್ದೆ ಮತ್ತು ನಮ್ಮ ಕನ್ನಡ ಹೆಮ್ಮೆಯ ದೀಪಿಕಾ ಪಡುಕೋಣೆ ಇವತ್ತು ಇಡೀ ಭಾರತದ ಒಂದು ಭಾರತದಲ್ಲಿ ನಮ್ಮ ಕನ್ನಡ ಭಾರತ ನಮ್ಮ ಧ್ವಜವನ್ನು ಹಾರಿಸ್ತಾರೆ ಮತ್ತು ಇದು ನಂಬರ್ ಒನ್ ಇಂಡಿಯನ್ ಆ್ಯಕ್ಟರ್. ಅದೇ ರೀತಿಯಲ್ಲಿ ಸಾನಿಯಾ ಅಯ್ಯರ್ ಕೂಡ ಒಂದು ಆ, ಸಣ್ಣ ಒಂದು ಚಿಕ್ಕ ವಯಸ್ಸಿನಲ್ಲೇ ಆ್ಯಕ್ಟಿಂಗ್ ಮಾಡ್ತಾ ಬಂದು ಇವತ್ತು ಈ ಮಟ್ಟಕ್ಕೆ ಸ್ವಂತ ಕಾಲಲ್ಲಿ ಒಂದು ಅಚೀವ್ ಮಾಡಿ, ಒಂದು ಪ್ರತಿಭೆ ಇರೋಂಥ, ಕನ್ನಡ ಕನ್ನಡ ಅದ್ಭುತವಾಗಿ ಮಾತಾಡುವಂಥ ಮತ್ತು ಆ, ಈ ಒಂದು ವೇದಿಕೆ ಅಷ್ಟೇ ಬೇಕಾಗಿತ್ತು ಅವ್ರಿಗೆ. ಇನ್ನು ಹಲವಾರು ಸಿನಿಮಾಗಳಲ್ಲಿ ಹಲವಾರು ಭಾಷೆಗಳಲ್ಲಿ ಮಿಂಚ್ತಾರೆ ಅನ್ನೋದಕ್ಕೆ ಯಾವುದೇ ಒಂದು ಅನುಮಾನ ಇಲ್ಲ. ಮತ್ತು ನಾನು ಹೆಚ್ಚು ಮಾತಾಡೋಕ್ಕೋಗಲ್ಲ, ಯಾಕೆ ಅಂತಂದರೆ ಇಲ್ಲಿ ಬಂದಿರೋಂಥ ಇಬ್ಬರು ನಮ್ಮ ಕೇಂದ್ರ ಬಿಂದುಗಳು, ಇವತ್ತು ಈ ಕಾರ್ಯಕ್ರಮದ ಕೇಂದ್ರ ಬಿಂದುಗಳು ಅನಿಲ್ ಕುಂಬ್ಳೆ ಮತ್ತು ಅಶ್ವಿನಿ ಪುನೀತ್ ರಾಜ್ಕುಮಾರ್ ಅವರು ವೇದಿಕೆಗೆ ಬರಬೇಕು, ಅವರು ಒಂದೆರಡು ಮಾತಾಡಬೇಕು ಅಂತ. First I would like to welcome Ashwini. ಅಲ್ಲ, ಮಾತಾಡಬೇಡಿ, ಬಂದು ಕೂತ್ಕೊಳ್ಳಿ. ನಿಮಗೆ ನಾನೊಂದು ನಮ್ಮ ತಂದೆಯವರ ಪುಸ್ತಕಗಳನ್ನ ಕೊಟ್ಟು ನಿಮಗೆ ಈ ಕಾರ್ಯಕ್ರಮಕ್ಕೆ ಬರೋದಕ್ಕೆ ಒಂದು ಸನ್ಮಾನ ಮಾಡಿ ನಾನೊಂದು thanks ಅಂತ ಹೇಳಿ ಕಳಿಸ್ತೀನಿ. I won't force you to talk, please come, you can tweet about it.